ಬೂದಾಳ ಸಿದ್ದಪ್ಪನೇ ಏನು ಹೋಸಾರ್ತಿ ಸುಳ್ಳು ಹೇಳೋಗೇನಂತ ಹೇಳಿನ?
ಏನಿಲ್ಲ.
ಬಾ ಇತ್ತಂದ್ರ ಸ್ಟೇಜಿಗೆ.
ಹಾ.
ಇವು ಮಾತ ನೀ ಏನ್ ಮಾಡ್ಲಿಕತ್ತಿ? ಟಯರ್ದ ಕಲ್ಲಿತ್ತ ಕಲ್ಲಿಲ್ಲ ಅಂತ ಹೇಳಿ ಟಯರ್ದ ಕಲ್ಲು ಕಟ್ಟಿ ಹೊಡ್ಲಿಕತ್ತಿ.
ಹ್ಞೂ.
ಇದೇನ್ ತಿಳಂಗಿಲ್ಲ ಅಟ್ಟ ಅಜ್ಞಾನಿಗಳದ ರಬ್ಜಲ್ಪುರದವ್ರು.
ಹ್ಞೂ ಹ್ಞೂ ಹ್ಞೂ.
ಈ ಮಾತು ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ ಗೌಡ್ರ, ಒಂದು ಮಾತು ಹೇಳ್ತೀನಿ.
ಏನಂತ?
ಜಾತಿ ಹೀನನ ಮನೆಯು ಜ್ಯೋತಿತ ಹೀನವೇ, ಜಾತಿಯಲ್ಲಿ ವಿಜಾತಿಯನ್ನು ಬೇಡ, ದೇವನುಳಿದಾತನೇ ಜಾತ ಸರ್ವಜ್ಞ ಅಂತ ಹೇಳ್ತಾನೆ.
ಏ ಇದೇ ಮಾತು ಯಾಕೆ ಹೇಳಿದ್ರಿ ಸರ?
ಜೇವೂರ ಗೌಡರು ಜೈವೇರಿ ಹೊಡೆದಾರೋ ಕೇಳ್ರಿ ಡೊಳ್ಳಿನ ಹಾಡಿನಲ್ಲಿ.
ಡೊಳ್ಳಿನ ಹಾಡಿನಲ್ಲಿ.
ಹಾವಿನಾಳ ಮುತ್ಯಾಗಂದ್ರು ಹಾಲು ಮತ್ತದ ಹುಲಿ, ರೋಗಿಯ ಶಾಂತಲಿಂಗ ಕೂಗಿ ಬರೆದು ಉಳಿಸಾನು ಕವನದ ಕಲಿ.
ಹುಲಿ. ಕಲಿ.
ಬಿಜ್ಜರಿಗೆ ಸೋಮ ಬಿರುಶಿಲಿ ಹಾಡಿ ಪಡೆದಾನೋ ಭಾವದಾಗ ಬೆಲಿ.
ಬೆಲೆ ಬೆಲೆ.
ಇಂಗಳೇಶ್ವರ ಸಿರಸಪ್ಪಣ್ಣಾಗ ಕಂಠ ನೋಡಿ ಬಂಟಂದ್ರು ಕರ್ನಾಟಕದ ಕೋಗಿಲಿ.
ಹೌದಾ? ಹೇಳ್ಕೋಬೇಕನ್ನೋರು ಇವ್ರು.
ಸಿದ್ದರಾಮನ ಯಾವ ಏಟು ಕೇವಲ ಯಾವಾಂತಿಕವಾಗಿರಲಿಲ್ಲ ಅಂತ ತಿಳ್ಕೊಂಡ ನಾವು ಹಾಲು ಮತದೊಳಗೆ ಒಂದು ವಿಷಯ ಕೇಳಿದ್ದು ಅವ್ರು ಬರ್ಲತ್ತ ಹೇಳಾರು.
ಹಾ ಹಾ. ಹೌದು.
ಹೌದಿಲ್ಲ?
ಹೌದು.
ನಮ್ಮ ಆಧಾರ ಸಮೇತ ಬುಕ್ದೊಳಗ ಸಿದ್ದರಾಮನ ಗುದ್ದಲಿ ಏಟು, ಸಿದ್ದರಾಮನ ಗುದ್ದಲಿ ಏಟು ಕೇವಲ ಸಾಂಕೇತಿಕವಾಗಿರಲಿಲ್ಲ ಅಂತ ತಿಳ್ಕೊಂಡು ಇದು ಹಾಲು ಮತದೊಳಗ ನಮ್ಮ ಸರ್ ಬಂದು ನೋಡ್ಬೋದು ಅಂತ ತಿಳ್ಕೊಂಡು ಸರ್ ಅಲ್ಲಿ ಒಂದು ವಿನಂತಿ.
ಹಾ ಹಾ. ಹಾ ಹಾ. ಹಾ ಹೇಳ್ರಿ ಸರ, ಹೇಳ್ರಿ. ಹಾಂ ಇನ್ನಂದ್ರಿ. ಭಾಳ ಟೈಟ್ ನಡ್ದವ್ರಿ ಇಲ್ಲಿ ಹಾಡ್ಕಿ ಈ ವರ್ಷ ಹಂಗೆ. ಹಾಂ.
ಹಾ, ಇನ್ನೊಂದು 18ರೊಳಗೆ ನಾವು ವಿಷಯ ಕೇಳಿದ್ದೆ.
ಏನ್ರಿ? ಹೌದು.
ಯಾವ ಸರ್ಪದ ಪ್ರಾರ್ಥನೆಗೆ ಯಾವನು ಸಂತುಷ್ಟದ ನಾದನೋ ತಿಳ್ಕೊಂಡು ನಮ್ಮ ಸರಿಜೋಡಿ ಕಲಾವಿದರಿಗೆ 18ರಾಗ ನಾವು ಒಂದು ವಿಷಯ ಕೇಳಿದ್ದೆ.
ಹಾ ಹಾ. ಹೌದು. ಹೌದು.
ಅದಕ್ಕೆ ಬರ್ಲತ್ತಿ ಹೇಳ್ಯಾರು.
ಹೇಳ್ಯಾರಿ.
ಕಾಲಿಯ ಸರ್ಪದ
ಹಾ ಹಾ.
ಪ್ರಾರ್ಥನೆಗೆ ಕೃಷ್ಣನು ಸಂತುಷ್ಟದನಾದನು ಆದನು ತಿಳ್ಕೊಂಡು ಹಿಂಗ ಒಂದು 18 ಒಂದು ಹಾಲು ಮತ್ತು ಹಿಂಗೆ ಎರಡು ಮಾಡೇವಿ.
ಹೌದು. ಹೌದು.
ಅದ್ರೊಳಗೆ ನಮ್ಮ ಅವರಿಗೆ ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನೇರವಾಗಿ ಬರ್ಲತ್ತ ಹೇಳ್ಯಾರ, ನಾವು ಉತ್ತರ ಕೊಟ್ಟೇವಿ.
ಕೊಟ್ಟಿವವು.
ಸರ್ ಚೆಕ್ ಮಾಡ್ರಿ.
ಎರಡು ಬುಕ್ ಕೊಡ್ರಿ ಸರ್ ಕೈಯಾಗ.
ಹಲೋ.
ಏ ಹಾಡೋಣ್ರಿ.
ಹಲೋ.
ಸಭಾ ಪಂಡಿತರಲ್ಲಿ ಏನು ತಿಳಿಸೋದಪ್ಪ ಅಂತಂದ್ರ,
ಹೌದು.
ಏನ್ರಿ ಸರ?
ಯಾವ ಬೂದಾಳೆ ಸಿದ್ದು ಅಣ್ಣವರಿಗೆ ಅಫ್ಜಲ್ಪುರ ಮಾಸ್ತರು ಎರಡು ಪ್ರಶ್ನೆಗಳನ್ನು ಮಾಡಿದ್ರು.
ಹೌದು. ಹೌದು.
ಮೊದಲೇ ನಾವು ಹೇಳಿದ್ದೆವು ಪುರಾಣದಾಗ ಅಂತ ಹೇಳಿ.
ಹೌದು.
ಆ ಭಾಳ ಶಾಣೆ ಅದನಿ, ನನ್ನೊಟ್ಟು ಶಾಣೆ ಜಗತ್ತದೊಳಗೆ ಯಾರೂ ಇಲ್ಲ.
ಯಾರೂ ಇಲ್ಲ.
6 ಶಾಸ್ತ್ರ, 18 ಪುರಾಣ, 4 ವೇದ, 28 ಆಗಮ, 108 ಉಪನಿಷತ್ತು.
ಹೌದು.
ಇವನ್ನೆಲ್ಲ ನಾನು ಅರ್ಧ ಕುಡ್ದೀನಿ.
ಹೌದು.
ನನ್ನೊಟ್ಟು ಶಾಣೆ ಜಗತ್ತದಾಗ ಯಾರು ಇಲ್ಲ ಅಂತ ಯಾವ ತಿಳ್ಕೊತಾನ ನೋಡು.
ಹಾ ಹಾ. ಏನ್ ಅಕ್ಕದವನಲ್ಲಿ?
ಅವನಿಗೆ ಹೇಳ್ತಾನ ಜ್ಞಾನಿ ಮನುಷ್ಯ, ಅಲ್ಲೋ ಮೂರ್ಖ, ನಿನ್ನ ಬಲ್ಲಿ ಜ್ಞಾನದ ಕರೆ ಅದ್ರ ಗರ್ವ ನೀ ತುಂಬಿಕೊಂಡಿದ್ದ ತಿಳ್ಕೊಂಡು ಹಿಂಗೆ ಹೇಳ್ತಾನ.
ಹೌದು ಹೌದು. ಹಾ ಹಾ. ಹೌದು. ಹೌದಾ?
ಹಲವನೋದಿದಡೇನು ಚಲುವನಾದಡೇನು.
ಹೌದು ಹೌದು.
ಅಗ್ದಿ ನಾ ಸ್ಟೇಜ್ ಮೇಲೆ ಹಾಡಕ್ ಬಂದೀನಿ, ಅಂಗಿಗೆ ಇಸ್ತ್ರಿ ಹೊಡ್ಕೊಂಡಿನಿ, ಮಾರಿ ಚಲೋ ಅದ ಕರೆ ಮಾರಿಗೆ ಸ್ನೋ ಪೌಡ್ರ್ ಹಚ್ಕೊಂಡಿನಿ, ಮೂಗ್ ಅಗ್ದಿ ನೆಟ್ಟಗದ.
ಹೌದು ಹೌದು, ಹೌದು.
ಇದು ಯಾವ ತಿಳ್ಕೊತ ನೋಡು, ಅವನಿಗೆ ಹೇಳ್ತಾನವ, ಹುಚ್ಚ ನೀ ಚಂದರೆ ಇರು, ಬೆಳ್ಳಗರೆ ಇರು, ಅಗ್ದಿ ತಲಿ ಹಿಕ್ಕೋರೆ ಹಿಕ್ಕೋ, ಏನರೆ ಮಾಡು, ನಿನ್ನ ಅಂತರಾತ್ಮದೊಳಗೊಬ್ಬ ಭಗವಂತ ಕೂತಾನ.
ಅವನಲ್ಲಿ ಏನಂತ? ಏನ್ರೆ ಮಾಡು ಆಟ. ಹೌದು
ಆ ಭಗವಂತನ ನೆಲೆ ನೀ ಕಂಡುಕೊಂಡೆ ಅಂದ್ರೆ ನಿನ್ನೊಟ್ಟು ಚಂದೆ ಯಾರು ಇಲ್ಲ ಅಂತ ಹೇಳ್ತಾನ.
ಹೌದಾ?
ಹಲವನೋದಿದಡೇನು ಚಲುವನಾದಡೇನು ಕುಲವಂತನಾಗಿ ಫಲವೇನು.
ಹೌದು ಹೌದು
ನಾ ಆ ಕುಲದಾಗ ಹುಟ್ಟೀನಿ, ಬ್ರಾಹ್ಮಣ ಕುಲದಾಗ ಹುಟ್ಟಿನಿ, ಕ್ಷತ್ರಿಯ ಕುಲದೊಳಗೆ ಹುಟ್ಟಿನಿ, ವೈಶ್ಯ ಕುಲದೊಳಗೆ ಹುಟ್ಟಿನಿ, ಶೂದ್ರ ಕುಲದೊಳಗೆ ಹುಟ್ಟಿನಿ.
ಹೌದು ಹೌದು. ಹುಟ್ಟೀನಿ ಹುಟ್ಟೀನಿ
ಈ ನಾಲ್ಕು ಕುಲದಾಗ ಬೆಕ್ಕಾದ ಕುಲದಾಗ ಹುಟ್ಟು ಕರೆ ಇನ್ನೊಬ್ಬರ ಸಂಸಾರ ನೋಡಿ ನಗಬೇಡ, ಇನ್ನೊಬ್ಬರ ಸಂಸಾರದಾಗ ಒಯ್ದು ಕಾಲು ಸೇರಿಸಬೇಡ.
ಹುಟ್ಟು. ಹಾ ಹಾ ಹಾ. ಹೌದು, ಹುಳಿ ಹಿಂಡು ಬೇಡ.
ಹಾ, ಇಂಥವೆಲ್ಲ ಮಾಡಿಲ್ಲಪ್ಪ ಅಂತಂದ್ರೆ ಜಗತ್ತಿದೊಳಗೆ ನಿನ್ನೊಟ್ಟೆ ಶಾಣೆ ಯಾರು ಇಲ್ಲ ತಿಳ್ಕೊಂಡು ಹಿಂಗೆ ಹೇಳ್ತಾರ ಅವ್ರು.
ಹಾ ಹಾ. ಹೇಳ್ತಾರಲ್ರಿ ಬಾಬಾ.
ಹೌದಿಲ್ಲ?
ಹೌದು.
ಸಾಕ್ಷಾತ್ ಒಂದು ಮಾತು ಹೇಳ್ತೇನೆ.
ಏನಂತ್ರಿ?
ಈ ದೇವಪ್ಪ ನಗರದೊಳಗೆ ಇಂದಿನ ದಿನಮಾನದಲ್ಲಿ
ಏನಾಗ್ಯದ್ರಿ ಇಲ್ಲಿ?
ಕೈಲಾಸದೊಳಗೆ ಸಾಕ್ಷಾತ್ ಶಿವನ ಒಡ್ಡೋಲಗದೊಳಗೆ ದೇವಾನು ದೇವತೆಗಳ ಕೂತು ಹ್ಯಾಂಗ ಆ ಸಭೆ ಅನುಸರಿಸ್ಯಾರ ನೋಡು.
ಹಾ. ಹೌದು
ಇಂದಿನ ದಿನಮಾನದಲ್ಲಿ ಈ ದೇವಪ್ಪ ನಗರದೊಳಗ ಇಂಥ ಒಳ್ಳೆ ಎರಡು ಸುಪ್ರಸಿದ್ಧ ಕಲಾವಿದರನ್ನ ಹಚ್ಚಿ ಹೊತ್ತು ಮುಳುಗತನ್ನು ಸಹಿತ ಹಿಂಗೆ ಸಪೋರ್ಟ್ ಮಾಡ್ತಿರಲ್ಲ.
ಹೌದು. ಹಾ. ಹಚ್ಚಿ ಹಾ.
ಅಫ್ಜಲಪುರದಾಗ ನಿಮ್ಮಂತ ದೇವಪ್ಪ ನಗರದ ಪುಣ್ಯಾತ್ಮರು ಎಲ್ಲಿ ಸಿಗಂಗಿಲ್ಲ ಸಬದ ಕೈ ಎತ್ತಿ ಹೇಳುವಂತ ಮಾತದು.
ಹೌದಾ? ಹೌದು, ಎಲ್ಲಿ ನೋಡಿಲ್ಲ ನಾವು ಬಿ ಹಿಂಗ.
ಏಯ್, ಎಲ್ಲಿ ಹಿಂಗ ನೋಡಿಲ್ಲ, ಹಿಂಗ ತಳಪ ಯಾರು ಹಾಕಿಲ್ಲ.
ಹಾ. ಹಾಕಿಲ್ಲ ಹಾಕಿಲ್ಲ.
ಇಲ್ಲಿ ವಿಚಾರ ಮಾಡು.
ಹೆಂಗ್ರಿ?
ನಮ್ಮ ಆತ್ಮೀಯ ಸಹೋದ್ಯೋಗಿ ಸಹಪಾಠಿ ನಮ್ಮ ಮಣ್ಣೂರು ಗ್ರಾಮದ ಒಂದು ಸಂಘದೊಳಗೆ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವ್ರು ನಮ್ಮ ಸುರೇಶ್ ಮಾಸ್ತರ್ ಅವರು.
ಹಾ ಹಾ. ಯಾರೀ ಸರು? ಹೌದು.
ಸುರೇಶ್ ಮಾಸ್ತರ್ಗಿಂತ ಪೂರ್ವದೊಳಗ ಈ ಹಿರೇಮಣ್ಣೂರ್ ಅಂತಕ್ಕಂಥ ನಾಡು ಕರ್ನಾಟಕ ಮಹಾರಾಷ್ಟ್ರದೊಳಗ ಅದು ಯಾರೇ ಎತ್ತಿ ಬೆಳೆಸಿರತಕ್ಕಂಥ ಒಬ್ಬ ಶ್ರೇಷ್ಠ ಕಲಾವಿದ ಅಂತಂದ್ರೆ ಅದು ನಮ್ಮ ಸಿಂದಗಿ ತಾಲೂಕಿನ ಗುಬ್ಬೇವಾಡದ ನಿಂಗಣ್ಣ ಎಮ್ಮ ನಾಯ್ಕೋಡೆ ತಿಳ್ಕೊಂಡು ಸಬದಾ ಕೈ ಎತ್ತಿ ಹೇಳುವಂಥ ಮಾತ.
ಯಾರು? ಹಾ. ಹೌದಾ? ಅವ್ರನ್ನು ಬಂದಾರೇನ್ರಿ ಇಲ್ಲಿ?
ಬಂದಿಲ್ಲ, ಆದ್ರೂ ಕೂಡ ನೆನೆಸ್ಕೋಬೇಕಾಗ್ತದೆ.
ಹಾ ಹಾ. ನಾವು ನೋಡಿಲ್ಲ ಅದಕ್ಕಂದ್ರಿ.
ಹೌದಿಲ್ಲ?
ಹೌದು ಹೌದು.
ನಾವು ಇರ್ಲಿ, ಅತಿ ಹೆಚ್ಚಿಗೆ ಮಾತನಾಡಿ ದೈವಕ್ಕೂ ವಾಜ್ಯ ಆಗೋದು ಬೇಡ.
ಬೇಡ.
ನಮ್ಮ ಗೌಡ ಒಂದು ಮಾತು ಹೇಳ್ದ, ನಾನು ಹೋದ ಪಳೆದೊಳಗೆ ಲೋಕಾರೂಢಿ ಏನು ಹೇಳಿದ್ದ, ಆ ದೈವದವರು ಒಂದೇ ಒಂದು ಮಾತು ಕೊಟ್ಟಾರ, ನೀವು ಹಾಡಿಕೆಯವ್ರು ಹಿಂಗೆ ಬರೋಣ ಹೇಳೋಣ ಹೋಗ್ತೀರಿ, ಸುಳ್ಳು ಹೇಳ್ತಿರೋ ಕರೆ ಹೇಳ್ತಿರೋ ನಮಗೆ ಗೊತ್ತಿಲ್ಲ, ಕರೆ ಪುರಾಣದೊಳಗೆ ಪ್ರಶ್ನೆ ಮಾಡ್ರ ತಿಳ್ಕೊಂಡು ದೈವದವ್ರು ಹೇಳ್ಯಾರ ತಿಳ್ಕೊಂಡು ನಾನು ಹೇಳಿದ್ದೆ.
ಯಾನಂತ್ರಿ? ಯಾನಂತ್ರಿ? ಏನಂತ? ಗೊತ್ತಿಲ್ಲ. ಹೌದು ಹೌದು.
ಒಂದು ತೊಡೆ ಮಂದಿ ಹಿಂದೆ ಏನು ಮಾಡ್ಯಾರೋ ಬಿಟ್ಟಾರೋ ಗೊತ್ತಿಲ್ಲ ಅಂತ ನಾ ಹೇಳಿದ್ದೆ.
ನಮಗೇನು ಗೊತ್ತಿಲ್ಲ ನಾವು ಹೇಳಿದವು.
ಅದಕ್ಕಂದ ಅವ ಬೂದಾಳ ಸಿದ್ದಪ್ಪ ಒಂದು ಮಾತ,
ಏನು ಹೇಳಿದ್ರಿ ಗೌಡ್ರು?
ಅಲ್ಲ ನಾವು ಗೋಳಿ ಹೇಳವ ಅಲ್ಲ ಅಂದವು.
ಹಾ,
ನಿನಗೆ ಬೂದಾಳ ಸಿದ್ದಪ್ಪನೇ ಏನು ಹೋಸಾರ್ತಿ ಸುಳ್ಳು ಹೇಳೋಗೇನಂತ ಹೇಳಿನ.
ಏನಿಲ್ಲ.
ಬಾ ಇತ್ತಂದ್ರ ಸ್ಟೇಜಿಗೆ ಇವು ಮಾತ ನೀ ಏನ್ ಮಾಡ್ಲಿಕತ್ತಿ?
ಹಾ,
ಟಯರ್ದ ಕಲ್ಲಿತ್ತ ಕಲ್ಲಿಲ್ಲ ಅಂತ ಹೇಳಿ ಟಯರ್ದ ಕಲ್ಲು ಕಟ್ಟಿ ಹೊಡ್ಲಿಕತ್ತಿ.
ಹ್ಞೂ
ಇದೇನ್ ತಿಳಂಗಿಲ್ಲ ಅಟ್ಟ ಅಜ್ಞಾನಿಗಳದ ರಬ್ಜಲ್ಪುರದವ್ರು.
ಹ್ಞೂ ಹ್ಞೂ ಹ್ಞೂ.
ಈ ಮಾತು ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ ಗೌಡ್ರ, ಒಂದು ಮಾತು ಹೇಳ್ತೀನಿ.
ಏನಂತ?
ಜಾತಿ ಹೀನನ ಮನೆಯು ಜ್ಯೋತಿತ ಹೀನವೇ, ಜಾತಿಯಲ್ಲಿ ವಿಜಾತಿಯನ್ನು ಬೇಡ, ದೇವನುಳಿದಾತನ ಜಾತ ಸರ್ವಜ್ಞ ಅಂತ ಹೇಳ್ತಾನೆ.
ಏ, ಇದೇ ಮಾತು ಯಾಕೆ ಹೇಳಿದ್ರಿ ಸರ?
ಜೇವೂರ ಗೌಡರು ಜೈಬೇರಿ ಹೊಡೆದಾರೋ ಕೇಳ್ರಿ ಡೊಳ್ಳಿನ ಹಾಡಿನಲ್ಲಿ.
ಡೊಳ್ಳಿನ ಹಾಡಿನಲ್ಲಿ
ಹವಿನಾಳ ಮುತ್ಯಾಗಂದ್ರು ಹಾಲು ಮತ್ತದ ಹುಲಿ, ರೋಗಿಯ ಶಾಂತಲಿಂಗ ಕೂಗಿ ಬರೆದು ಉಳಿಸಾನು ಕವನದ ಕಲಿ, ಬಿಜ್ಜರಿಗೆ ಸೋಮ ಬಿರುಶಿಲಿ ಹಾಡಿ ಪಡೆದಾನೋ ಭಾವದಾಗ ಬೆಲಿ, ಇಂಗಳೇಶ್ವರ ಸಿರಸಪ್ಪಣ್ಣಾಗ ಕಂಠ ನೋಡಿ ಬಂಟಂದ್ರು ಕರ್ನಾಟಕದ ಕೋಗಿಲಿ.
ಹುಲಿ ಕಲಿ ಬೆಲೆ ಬೆಲೆ. ಹೌದಾ? ಯಾರಿಗಂದ್ರ ಮತ್ ಕೋಗಿಲ್ಲ, ಯಾರಿಗೂ ಇಲ್ಲ ಅವ್ರಿಗೆ ಬಿಟ್ಟಿ.
ಇಂಗಳೇಶ್ವರ ಸಿರಸಪ್ಪಣ್ಣ ಹುಟ್ಟಿದ ಅಂಬಿಗರ ಸಮಾಜದೊಳಗ, ಅಂಬಿಗರ ಸಮಾಜದೊಳಗ ಹುಟ್ಟಿ ರೇವಣಸಿದ್ದೇಶ್ವರ ಗುಡಿ ಒಳಗ 3 ದಿವಸ ಬಿದ್ದು ಭಗವಂತನಲ್ಲಿ ಕೇಳ್ಕೊತಾನೆಪ್ಪ, ನಿನ್ನ ಅಂಗಳದೊಳಗೆ ನನಗೂ ಕರ್ಕೋ, ನನಗೆ ಕರ್ಕೊಂಡಪ್ಪ ಅಂದ್ರೆ ಪವಿತ್ರ ಆಗ್ತಿ ಅಂದ ಕೂಡಲೇ 3 ದಿವಸ ಸಿರಸಪ್ಪಣ್ಣ ರೇವಣಸಿದ್ದೇಶ್ವರ ಮಠದೊಳಗೆ ಮಕ್ಕೊಂದಿದ್ದ.
ಹೌದಾ? ಹೌದು. ಹಾ ಹಾ, ಕರ್ಕೋ. ಹಾ ಹಾ,
ಅವಾಗ ಮೂಗನ್ಯಾಗ ಹೋಗಿ ಬರ್ತಿದ್ದು ನೊಣ ಮೂಗನ್ಯಾಗ.
ಹೌದಾ?
ಅವಾಗ ಸಾಕ್ಷಾತ್ ವರದೀಕ್ಷಾದ ರೇವಣಸಿದ್ದೇಶ್ವರ ಒಂದಾನೊಂದು ದಿವಸ ಕರ್ನಾಟಕದ ಕಂಠ ಇಂಗಳೇಶ್ವರ ಬಂಟ ಅನಿಸ್ಕೋತಿ ತಿಳ್ಕೊಂಡು ಅವನಿಗೇನಾಯ್ತು?
ಹಾ ಹಾ, ಹೌದು. ಏನಾಯ್ತ್ರಿ?
ವರದ ಹಸ್ತ ಆಯ್ತು. ಈ ಸದ್ಯ ನಮ್ಮ ಕಣ್ಣಿಗೆ ನಿಮ್ಮ ಕಣ್ಣಿಗೆ ಅಗಲಿ ಹೋದ ನಮ್ಮ ಸೊನ್ಯಾಳ ಹನುಮಂತರಾಯ ಗೌಡಪ್ಪ ನಿನ್ನ ಕುಲದಾಗೆ ಹುಟ್ಟ್ಯ ನಾವು.
ಹೌದು ಹೌದು. ಯಾರು? ಹೌದಾ?
ಏನು ಸೊನ್ಯಾಳ ಹನುಮಂತರಾಯ ಗೌಡ ಹುಟ್ಟಿದ್ದು ಗಾಣಿಗರ ಸಮಾಜದೊಳಗಾದ್ರೂ ಕೂಡ ಹಾಲು ಮತಕ್ಕೆ ತನ್ನಿಂದ ಎಷ್ಟು ಒಳ್ಳೇದಾಗ್ತದ ನೋಡು, ಅಂತ ಒಳ್ಳೆ ಕೆಲಸನೇ ಮಾಡಿ ಹೋಗ್ಯಾನ.
ಹಾ ಹಾ, ಹೌದು. ಹಾ ಹಾ ಹಾ,
ಕರೆ ಬೆಂಕಿ ಹಚ್ಚುವಂತ ಕೆಲಸ ಮಾಡಿಲ್ಲ ನಾವು.
ಹೌದಾ?
ಯಾರಿಗೂ ಚುಚ್ಚು ಮಾತಾಡ್ಲಕ್ಕೆ ಹೋಗಬೇಡ್ರಿ.
ಹೌದು
ನೇರವಾಗಿ ವಿಷಯ ಬರ್ತಿತ್ತಂದ್ರೆ ಬರ್ತದತ್ತ ಹೇಳೋದು, ಇಲ್ಲಾಂದ್ರೆ ಇಲ್ಲತ್ತ ಹೇಳೋದು.
ಹೌದು.
ಇಲ್ಲೇನು ದೇವರಾಯ ಮುತ್ಯನ ಮುಂದೆ ನಮಗೇನು ಹೊರಗೆ ಹಚ್ಚಂಗಿಲ್ಲ, ಹೌದಾ?
ಇಲ್ಲ. ಹೌದು.
ಅವರಿಗೆ ನಾವು ಹಾಲು ಮತ್ತದೊಳಗೆ 2 ವಿಷಯಗಳನ್ನು ನಾವು ಕೇಳಿದ್ದೆವು, ಹೌದಿಲ್ಲ?
ಪ್ರಶ್ನೆ ಕೇಳಿರಿ ನೀವು ಬಿ. ಹೌದು.
ಪ್ರಶ್ನೆ ಕೇಳಿದ ಮೇರೆಗೆ ಹೇಳಿದ್ರು ಅವರು, ನನಗೆ ಮಾತ್ರ ಸಾಧ್ಯವಾದ ಮಟ್ಟಿಗೆ ಸರ್ ನಿಮ್ಮ ವಿಷಯ ನಿಲುಕಿಲ್ಲ ಅಂತ ಹೇಳ್ಯಾರು.
ಏನಂತ್ರಿ? ಹೌದಾ?
ನಾನು ಹೋದ ಪಳೆದೊಳಗೆ ಹೇಳಿನಿ ನಾನು, ಕನಿಷ್ಠ ಎಷ್ಟೋ ಸಾವಿರಾರು ಬುಕ್ಗಳದಾವ ಹಾಲು ಮತ್ತು ಹೆಡ್ಡಿಂಗ, ಹೆಡ್ಡಿಂಗ್ ಬಿಟ್ಟದ ಮತ್ತು ಜನರಲ್ ಹಾಲು ಮತ್ತು ಹೆಡ್ಡಿಂಗ್ ಅಂದಿಲ್ಲ, ಬರೀ ಹಾಲು ಮತ್ತು ಅಂದಾರ ಇಲ್ಲಿ.
ಏನಂತ? ಅದಾವು. ಹೌದು ಹೌದು ಹೌದು.
ಆ ಹಾಲು ಮತ್ತದೊಳಗೆ ವಿಷಯ ನಾವು ಕೇಳೋದ ನೀವು ಕೇಳೋದು ಅಂದ ಕೂಡಲೇ ನನಗಂತೂ ಬರ್ಲತ್ತ ಹೇಳ್ಯಾರು.
ಹೇಳ್ಯಾರಿ.
ಈಗ ಸುರೇಶ್ ಸರ್ ಕೈಯಾಗ ನಾನು ನೇರವಾಗಿ ನಾನು ಕೇಳಿರ್ತಕ್ಕಂಥ 2 ಪ್ರಶ್ನೆ ಕೂತ್ರ ಸರ್ ಕೈಯಾಗ ಕೊಡ್ತೇನೆ.
ಕೊಡ್ರಿಪ್ಪ.
ಅವರು ಸರ್ ಬಂದು ಚೆಕ್ ಮಾಡ್ಬೇಕಂತ ತಿಳ್ಕೊಂಡು ಸರ್ ಅಲ್ಲಿ ಒಂದು ವಿನಂತಿ.
ಹೌದು ಹೌದು ಹೌದು.
ಇಲ್ಲ, ಅವ್ರು ನಾವು ಕೇಳಿದ್ದು ಹೇಳ್ರಿ ನೀವು. ಮೊದಲು ಬುಕ್ ತೋರಿಸ್ತೇವೆ ನಾವು ಕೇಳಿದ್ದು. ಅವ್ರು ಬರ್ಲ ಅಂದಾರಲ್ರಿ, ಹಿಂದ್ರಿಗೆ ನಾವು ಭೀ ಬರ್ತದ ಬರಲ್ಲ ಅನ್ನೋದು ಹೇಳ್ತೇವೆ ನಾವು ಭೀ. ಅದೇ ನಾವು ಪೈಲಿ ಕೇಳ್ಕೋಬೇಕನ್ನೋರು ಇವ್ರು.
ಸಿದ್ದರಾಮನ ಯಾವ ಏಟು ಕೇವಲ ಯಾವಾಂತಿಕವಾಗಿರಲಿಲ್ಲ ಅಂತ ತಿಳ್ಕೊಂಡ ನಾವು ಹಾಲು ಮತದೊಳಗೆ ಒಂದು ವಿಷಯ ಕೇಳಿದ್ದು, ಅವ್ರು ಬರ್ಲತ್ ಹೇಳಾರು.
ಹಾಂ ಹಾಂ ಹೌದು ಹೌದು.
ಹೌದಿಲ್ಲ? ನಮ್ಮ ಆಧಾರ ಸಮೇತ ಬುಕ್ದೊಳಗ ಸಿದ್ದರಾಮನ ಗುದ್ದಲಿ ಏಟು, ಸಿದ್ದರಾಮನ ಗುದ್ದಲಿ ಏಟು ಕೇವಲ ಸಾಂಕೇತಿಕವಾಗಿರಲಿಲ್ಲ ಅಂತ ತಿಳ್ಕೊಂಡು ಇದು ಹಾಲು ಮತದೊಳಗ ನಮ್ಮ ಸರ್ ಬಂದು ನೋಡ್ಬೋದು ಅಂತ ತಿಳ್ಕೊಂಡು ಸರ್ ಅಲ್ಲಿ ಒಂದು ವಿನಂತಿ.
ಹಾಂ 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 ಹೇಳ್ರಿ ಸರ, ಹೇಳ್ರಿ. ಹಾಂ, ಇನ್ನಂದ್ರಿ ಭಾಳ ಟೈಟ್ ನಡ್ದವ್ರಿ ಇಲ್ಲಿ ಹಾಡ್ಕಿ ಈ ವರ್ಷ ಹಂಗೆ. ಹಾಂ
ಹಾ, ಇನ್ನೊಂದು 18ರೊಳಗೆ ನಾವು ವಿಷಯ ಕೇಳಿದ್ದೆ, ಯಾವ ಸರ್ಪದ ಪ್ರಾರ್ಥನೆಗೆ ಯಾವನು ಸಂತುಷ್ಟದ ನಾದನೋ ತಿಳ್ಕೊಂಡು ನಮ್ಮ ಸರಿಜೋಡಿ ಕಲಾವಿದರಿಗೆ 18ರಾಗ ನಾವು ಒಂದು ವಿಷಯ ಕೇಳಿದ್ದೆ, ಅದಕ್ಕೆ ಬರ್ಲತ್ತಿ ಹೇಳ್ಯಾರ ಅವ್ರು.
ಏನ್ರಿ? ಹೌದು. ಹಾಂ ಹಾಂ ಹೌದು ಹೌದು. ಹೇಳ್ಯಾರಿ. ಹಾಂ ಹಾಂ
ಕಾಲಿಯ ಸರ್ಪದ ಪ್ರಾರ್ಥನೆಗೆ ಕೃಷ್ಣನು ಸಂತುಷ್ಟದನಾದನು ಆದನು ತಿಳ್ಕೊಂಡು ಹಿಂಗ ಒಂದು 18 ಒಂದು ಹಾಲು ಮತ್ತು ಹಿಂಗೆ ಎರಡು ಮಾಡೇವಿ.
ಹೌದು ಹೌದು.
ಅದ್ರೊಳಗೆ ನಮ್ಮ ಅವರಿಗೆ ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನೇರವಾಗಿ ಬರ್ಲತ್ತ ಹೇಳ್ಯಾರ, ನಾವು ಉತ್ತರ ಕೊಟ್ಟೇವಿ.
ಕೊಟ್ಟಿವವು ಎರಡು ಬುಕ್ ಕೊಡ್ರಿ ಸರ್ ಕೈಯಾಗ.
ಸರ್ ಚೆಕ್ ಮಾಡ್ರಿ.
ಹಲೋ,
ಏ ಹಾಡೋಣ್ರಿ.
ಹಲೋ,
ಸಭಾ ಪಂಡಿತರಲ್ಲಿ ಏನು ತಿಳಿಸೋದಪ್ಪ ಅಂತಂದ್ರ,
ಹೌದು
ಏನ್ರಿ ಸರ?
ಯಾವ ಬೂದಾಳೆ ಸಿದ್ದು ಅಣ್ಣವರಿಗೆ ಅಫ್ಜಲ್ಪುರ ಮಾಸ್ತರು ಎರಡು ಪ್ರಶ್ನೆಗಳನ್ನು ಮಾಡಿದ್ರು.
ಹೌದು ಹೌದು
ಮೊದಲೇ ನಾವು ಹೇಳಿದ್ದೆವು ಪುರಾಣದಾಗ ಅಂಥೇಳಿ.
ಹೌದು
ಅವರು ಬೂದಾಳೆ ಸಿದ್ದು ಮಾಸ್ತರ್ ಹೇಳಿದ್ರು, ನಮಗೆ ಅವ್ರು ಕೇಳಿದಂಥದ್ದು ಬರಲಿಲ್ಲ ಬಂದಿಲ್ಲ ಅಂತ ಹೇಳಿದ್ರು.
ಹೌದು
ಆ ಬರುವುದಿಲ್ಲ ಅಂತ ಹೇಳಿದ್ರೆ ಅವ್ರು ಕೇಳಿದಂಥ ಪ್ರಶ್ನೆಗೆ ಅವರೇ ಪುರಾಣ ತಂದು ತೋರಿಸ್ಬೇಕಂತ ನಾವು ಹೇಳಿದ್ದೆವು.
ಹೌದು
ಈಗಾಗಲೇ ನಮ್ಮ ಅಫ್ಜಲ್ಪುರ ಮಾಸ್ತರು ಅವ್ರು ಕೇಳಿದಂಥ ಪುರಾಣ ಪ್ರಶ್ನೆಗೆ ಅವ್ರ ಪುರಾಣವನ್ನು ತಂದು ತೋರ್ಸ್ಯಾರ.
ಹೌದು ಹೌದು
ಅವ್ರು ಕೇಳಿದ ಪ್ರಶ್ನೆಗೆ ಅವ್ರ ಪುರಾಣ ತೋರ್ಸ್ಯಾರ, ಅದು ಕರೆಕ್ಟ್ ಅದ.
ಹೌದು.
ಇನ್ನು ಬೂದೇಳ ಮಾಸ್ತರ್ ನಮ್ಮ ಅಫ್ಜಲ್ಪುರ ಮಾಸ್ತರ್ ಕೇಳ್ಯಾರ.
ಹಾಂ, ಎರಡು ಕೇಳ್ಯಾರ ಅವ್ರನ್ನೂ ರೀ.
ಮತ್ತು ಅವರು ಕೇಳಿದ್ದು ಇವ್ರಿಗೇನು ಸಿಕ್ಕವ ಸಿಕ್ಕಿಲ್ಲ ಅನ್ನುವಂಥ ಮಾತು ಹೇಳ್ತದ. ಮತ್ತು ಸಿಕ್ಕಿತ್ತಂದ್ರೆ ಇವ್ರು ಹೇಳ್ತಾರ, ಸಿಗಲಿಲ್ಲ ಅಂದ್ರೆ ಅದೇ ಬೂದ್ಯಾಳ ಮಾಸ್ತರ್ ಬಂದು ತಮ್ಮ ಪುರಾಣದಾಗ ಅವ್ರು ತೋರಿಸ್ಬೇಕಂತೇಳಿ ಈ ನಮ್ಮ ಅಫ್ಜಲ್ಪುರ ಮಾಸ್ತರ್ಗೆ ನಾವು ಕೇಳ್ಕೊಳ್ತೇವೆ.
ಹಾಂ ಹೌದು.
ಎಲ್ಲರೂ ಶಾಂತದಿಂದ ಕೂತು ಕೇಳ್ರಿ, ಭಾಳ ಸರಿಯಾಗಿ ನಡೆದದ.
ಚ
ಪುರಾಣವೇನು ಚೊಕ್ ಮಾಡೋ ಅವಶ್ಯಕತೆ ಇಲ್ಲ.
ಹೌದು
ಚೊಕ್ ಮಾಡ್ದಂಗೆ ತಂದು ಸಬಕ್ ತೋರ್ಸ್ಯಾರಪ್ಪ ಅಂತಂದ್ರೆ ಚೊಕ್ ಮಾಡ್ದಂಗೆ ಅದ.
ಹೌದು ಹೌದು
ಹೌದು
ಕರೆಕ್ಟಾಗಿ ಉತ್ತರ ಅವ್ರು ತಮ್ಮದು ತಾವು ಹೇಳ್ಯಾರ.
ಹೌದು
ಅವ್ರು ಅವ್ರದ್ದು ಪ್ರಶ್ನೆಗೆ ಬರ್ತಿತ್ತಂದ್ರೆ ಬರ್ತದ ಅಂತ ಹೇಳ್ತಾರೆ, ಬರಲಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತಾರೆ. ಅವ್ರ ಪ್ರಶ್ನೆಗೆ ಅವ್ರ ಪುರಾಣವನ್ನು ತಂದು ತೋರಿಸ್ಬೇಕು.
ಹೌದಾ?
ಅದಕ್ಕೆ ಈಗಾಗಲೇ ನಮ್ಮ ಹಿರಿಯರೆಲ್ಲ ಒಪ್ಪಿಗೆ ಮೇರೆಗೆ ಯಾಕಂತ ಕೇಳಿದ್ರ, ನಾನು ಹೋದ ಸಂದಿನೊಳಗೆ ಹೇಳೀನಿ, ಕನಿಷ್ಠ 1000 ಹಿಡ್ಕೊಂಡು ಹೆಡ್ಡಿಂಗ್ ಬಿಟ್ಟು ಜನರಲ್ ಹಾಲು ಮತ ಅಂತ ತಿಳ್ಕೊಂಡು ಹಿಂಗೆಲ್ಲ ಬರ್ತಾವ, ಹೌದಿಲ್ಲ?
ಹಾ ಹಾ ಏನಂತ್ರಿ? ಬರ್ತಾವ. ಹೌದು.
ಎಲ್ಲಾನು ಜೀಪ್ನಾಗ ಹಾಕೊಂಡು ಬರ್ಲಕ್ಕೆ ಬರಂಗಿಲ್ಲ.
ಹಾ ಹಾ ಹಾ
ಈಗ ಆ ಗೌಡ ನಮಗೆ ಎರಡು ವಿಷಯ ಕೇಳಿದ.
ಏನು ಕೇಳ್ಯಾರ ಎರಡು ವಿಷಯ?
ಎರಡು ವಿಷಯ ಏನಕ್ಕೆ ಕೇಳೋದಂತ ಕೇಳಿದ್ರ,
ಹಾ ಹಾ
ಮಾಯಕ್ಕ ಯಾವ ಭೀತಿಯಿಂದ ನಡುಗುತ್ತಾ ಏನು ನೋಡಿದಳು ತಿಳ್ಕೊಂಡು ಅವರು ನೇರವಾಗಿ ನಮ್ಮ ಪ್ರಶ್ನೆ ಕೇಳ್ಯಾರ.
ಹಾ ಹಾ ಹೌದು ಹೌದು.
ಇನ್ನೊಂದು, ಮಾಯಣ್ಣ ಒಳ್ಳೆಯ ಕೆಲಸ ಅಂದ್ರೆ ಊರಾಗ ಒಳ್ಳೆಯ ಕೆಲಸ ಮಾಡಿದ ನೋಡಿ ಜನ ಎಲ್ಲ ಮೆಚ್ಚಿ ಅವನಿಗೆ ಒಂದು ಸಂದರ್ಭದೊಳಗೆ ಒಂದು ವಾಹನ ಕೊಟ್ಟರ ತಿಳ್ಕೊಂಡು ಹಿಂಗೆ ಅವ್ರು ಪ್ರಶ್ನೆ ಮಾಡ್ಯಾರ, ಹೌದಿಲ್ಲ?
ಮೆಚ್ಚಿ ಹೌದು ಹೌದು ಹೌದು
ನೇರವಾಗಿ ನೀವು ಬುಕ್ಕ ತಗೊಂಡೇ ಬರ್ರಿ ತಂದಾರ.
ಹೌದು.
ಯಾಕಂತ ಕೇಳ್ರಿ, ಎಲ್ಲಾನು ಹಾಕೊಂಡು ಬರಕ್ ಬರಂಗಿಲ್ಲ.
ಮೊದಲೇ ಹೇಳಿವು
ನಾನು ನೇರವಾಗಿ ಬರ್ಲತ್ ಹೇಳಿದ್ರೆ ನಡೀತದ, ಹೌದಿಲ್ಲ?
ನಡೀತದ.
ಅಟ್ ಹೇಳಿ ಕೂತ್ನಿ ಅಂದ್ರೆ ನೀವು ಏನೂ ಮಾಡಂಗಿಲ್ಲ.
ಹೌದು ಹೌದು.
ಕರೆ ಎಲ್ಲಾನು ಹಾಕೊಂಡು ಬಂದಿಲ್ಲ. ನನ್ನ ಪ್ರಕಾರ ಈಗ ನನಗೆ ನೇರವಾಗಿ ಸಿಕ್ಕಿಲ್ಲ ಅನ್ನೋದಕ್ಕಿಂತ ಪೂರ್ವದೊಳಗ ಆ ಮಾಯಣ್ಣ ಊರಾಗ ಒಳ್ಳೆ ಕೆಲಸ ಮಾಡ್ಯಾನ ತಿಳ್ಕೊಂಡ ಆ ಊರಿನ ಜನತೆ ಎಲ್ಲ ಮಾಯಣ್ಣ ಪೂಜಾರಿಗೆ ತೇಜಿ ಕೊಟ್ಟಾರ.
ಹಾ ಹಾ
ತೇಜ್ ಅಂದ್ರೆ ಕುದುರೆ, ತೇಜ್ ಅಂದ್ರೆ ಕುದುರೆ ಕೊಟ್ಟಾರ.
ಹೌದು ಹೌದು.
ಕರೆ ನನಗೆ ಮಾತ್ರ ಸದ್ಯಕ್ಕೆ ಪುರಾಣ ಇಲ್ಲ, ಅದು ಸುಳ್ಳೆ ಆದ ತಿಳ್ಕೊಂಡು ನಿಮಗೆ ಹೇಳಂಗಿಲ್ಲ.
ಇಲ್ಲ
ಅದಕ್ಕಿಂತ ಪೂರ್ವದೊಳಗೆ ನಮಗೆ ಸಿಕ್ಕಿಲ್ಲ ತಿಳ್ಕೊಂಡು ನಾವು ಕುಂಡಿರ್ತಿದ್ದೆವು.
ಹಾ
ಕರೆ ನನಗೆ ಇಟ್ಟು ತಿಳಿದು ಬಂದದ ಇಟ್ಟು ಹೇಳಕತ್ತೀನಿ. ಮಾಯಕ್ಕನ ವಿಷಯಕ್ಕೆ ಕೀಲ ಕಟ್ಟಿ ದೈತರ ನೋಡಿ ಭಯಭೀತರಾಗಿರೋ ತಿಳ್ಕೊಂಡು ಹಿಂಗೆ ನಮ್ಮ ಹಿರಿಯರು ಹೇಳ್ಕೊತ ಬಂದಾರ.
ಹೌದು ಹೌದು.
ಈ ಎರಡು ನಾನು ಕೊಟ್ಟಿರ್ತಕ್ಕಂಥ ಪ್ರಶ್ನೆಕ್ಕೆ ಉತ್ತರ ತಪ್ಪದ ಮಾಸ್ತರ್ ಅಂದ್ರೆ ತಂದ್ರ ಮುಂದಿನ ಪಳಕ್ ನಾ ಹೆಂಗೆ ತಂದು ತೋರಿಸಿ ನೋಡು ಪುರಾಣ, ಹಂಗೆ ಪುರಾಣ ತಂದು ಅಗ್ದಿ ಎಲ್ಲಾರ ಮುಂದೆ ಹಿಂಗೆ ಕನ್ನಡಿ ಹಿಡಿದ್ರಪ್ಪ ಅಂತಂದ್ರೆ ಮತ್ತೆ ಮುಂದಿನ ಪಳಕ ಇದೇ ಪುರಾಣ ಚಲ್ತಿ ಬಿಡ್ದತ್ತು ಗೊತ್ತಾಗ್ತದ, ಹೌದಿಲ್ಲ?
ಹಾ ಹೌದು ಹೌದಾ? ಹೌದು.
ಅದಕ್ಕೆ ಅತಿ ಹೆಚ್ಚಿಗೆ ಮಾತನಾಡಿ ದೈವಕ್ಕೆ ವಜ್ಜಾಗದೆ.
ಹೌದು.
ಯಾಕಂತ ಕೇಳಿದ್ರೆ ಇಲ್ಲೊಂದು ಸುರೇಶ್ ಮಾಸ್ತರ್ ಅವ್ರಿಗೊಂದು ವಿನಂತಿ ಅದ, ನೀವು ಮಾತಾಡ್ಲಕ್ಕೆ ಹತ್ತಿರ ಬೇಡ ಅನ್ನಂಗಿಲ್ಲ.
ಏನ್ರಿ? ಹಾ ಹಾ
ಚಾಲೆಂಜ್ ಅಂದ ಹೊತ್ನ್ಯಾಗ ನೀವು ಸ್ಟೇಜಿಗೆ ಬರಬೇಕು.
ಹಾಂ
ದಯವಿಟ್ಟು ನೀವು ದೊಡ್ಡ ಕಲಾವಿದರದ್ರಿ, ನಿನಗೊಂದು ಚಾಲೆಂಜ್ ಮಾಡ್ತೀನಿ, ಹೆಂಗೆ ಮಾಡಿ ಹಾಡಿಕೆ ಮಾಡುತ್ತ ನಮ್ಮ ಮಟ್ಟ ಮನಿ ಒಳಗೆ, ನಮ್ಮ ಹಾಲು ಮತ್ತು ಮಟ್ಟ ಮನಿ ಒಳಗೆ ಜರ್ ಕರ್ತ ಯಾರೇ ಅಂದ್ರಪ್ಪ ಅಂತಂದ್ರೆ ಈ ಗರ್ವ ಅಹಂಕಾರ ಮನುಷ್ಯನ ಬಲ್ಲಿ ಸೂಕ್ಷ್ಮವಾಗಿ ಬೆಳೀತಂದ್ರೆ ಈ ಸ್ಟೇಜ್ ಅನ್ನುವಂಥದ್ದೇ ಢಬ್ ಬೀಳ್ತದ.
ಹೌದು.
ಆ ಶಬ್ದ ಬತ್ತಂದ್ರೆ ನೀವು ತರಬೇಕು, ಇಲ್ಲ ತರಬಿಲ್ಲಪ್ಪ ಅಂತಂದ್ರೆ ನಾವು ತರ್ಬೇಕಾಕದ್ರಿ.
ಹೌದು
ಅದಕ್ಕೆ ದಯವಿಟ್ಟು
ಹಾ, ಇದು ಇಷ್ಟೇ ನಮ್ಮ ವಾರ.
ಇದು ಅಲ್ಲಾಕ್ ಹೋಗ್ಬೇಡ್ರಿ, ಚಾಲೆಂಜ್ ಮಾಡಿ ಹಾಡಿಕೆ ಮಾಡ್ಲಕ್ಕೆ ಹೋಗ್ಬೇಡ್ರಿ ಅಂತಕ್ಕಂಥ ಮಾತನ್ನು ಹೇಳಿ ಈಗ ನಾಲ್ಕು ನೋಡಿ ಚಾಲೆಂಜ್ ನಮ್ಮ ಸರಿಜೋಡಿ ಕಲಾವಿದ್ರು ನಮ್ಮ ಹಿರಿಯರಿಗೆ ಗೌಡಗೆ ಚಾನ್ಸ್ ಹೋಗ್ತದೆ.
ಹೌದು. ಹೇಳಿ. ಹೌದು ಹೌದು.